ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಈ ಪ್ರತಾಪ್ ಸಿಂಹನ್ಗಾಗಲಿ ಯಾರ್ದೇನು ಯಾರ ಅಪ್ಪಂದೇನು ಆಸ್ತಿ ಅಲ್ಲ ಚಾಮುಂಡಿ ಬೆಟ್ಟ, ಒಂದು ಪ್ರವಾಸಿ ಒಂದು ತಾಣ ಅದು. ಯಾಕಂದರೆ ನಮ್ಮ ರಾಜ್ಯ ರಾಷ್ಟ್ರ ನೂರ ಮೂವತ್ತೈದು ಕೋಟಿ ಜನನೂ ಬಂದು ತಿರುಗಾಡ್ಕೊಂಡು ಹೋಗ್ಬೋದು. ಇವನು ಮುಸ್ಲಿಮ್ಸು, ಇವನು ಕ್ರೈಸು, ಇವನು ದಲಿತ, ಇವನು ಅವನು ಇವನು ಅಂತ ಏನೂ ಇಲ್ಲ. ಇದು ಏನಂತಂದರೆ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಥರ ಈ ಪಾಲನೆ ಮಾಡಬೇಕು. ಆಮೇಲೆ ಇನ್ನೊಂದು ಏನಂತಂದರೆ, ಈಗ ಪ್ರತಾಪ್ ಸಿಂಹ ಹೇಳ್ತಾನೆ ಏನಂತ ಅಂದ್ಬಿಟ್ಟು, ಹಿಂದುತ್ವ ಹಿಂದುತ್ವ ಅಂತಾನಲ್ಲ. ಈಗ ನಾಳೆ ದಿನ ಯಾರಿಗೋ ಒಂದು ಹಾರ್ಟ್ ಆಪ್ರೇಷನ್ ಆಗಿರ್ತದೆ, ಒಂದು ಎರಡು ಲೀಟ್ರ್ ಬ್ಲಡ್ ಬೇಕು. ಆವಾಗ ಮುಸ್ಲಿಮ್ಸ್ ಬ್ಲಡ್ಡು, ಇದು ಹಿಂದೂದು ಬ್ಲಡ್ಡು, ಇದು ದಲಿತನ ಬ್ಲಡ್ಡು ಅಂತ ಯಾರು ಐಡೆಂಟಿಫೈ ಮಾಡ್ತಾರೆ ಅದಕ್ಕೆ? ಅದಕ್ಕಾಗಿ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಯಾವುದೇ ಒಂದು ಗೊಂದಲ ಇಲ್ಲದೇ ನಾವು ವಿಶೇಷವಾಗಿ ಒಂದು ತಾಯಿ ಚಾಮುಂಡೇಶ್ವರಿ ಒಂದು ನಾಡಹಬ್ಬ ಮಾಡಬೇಕು ಅಂತ ಯದುವೀರವರು ಹೇಳವ್ರೆ. ಯಾಕಂದರೆ ಅವ್ರು ಹೇಳ್ಮೇಲೆ ಇವ್ರದ್ದು ಏನೈತೆ, ಒಂದು ಕಾಲದಲ್ಲಿ ಯದುವೀರ್ ಅವ್ರ ರಾಜರು ಮಾಡ್ತಾರಾ, ಇದು ಮಾಡ್ತಾರಾ, ಅವ್ರು ರೋಡಿಗೆ ಬರ್ತಾರಾ, ರಸ್ತೆಗೆ ಬರ್ತಾರಾ ಅಂತ ಇವನೇ ಟೀಕೆ ಮಾಡ್ತಾಯಿದ್ದ. ಇವತ್ತು ಅವರು ಅವರು ಇವ್ರಿಗೆ ಕರೆಕ್ಟಾಗಿ ಕೌಂಟ್ರ್ ಕೊಟ್ಟವ್ರೆ. ಏನಂತ ಅಂದ್ಬಿಟ್ಟು, ನಾನು ರೋಡಿಗೂ ಬರ್ತೀನಿ, ನಾನು ಎಲ್ಲನೂ ಮಾಡ್ತೀನಿ. ಅಷ್ಟಿಲ್ದೇ ಅವ್ರಿಗೆ ಜನಗಳು ಓಟ್ ಹಾಕ್ಬಿಟ್ಟು ರಾಜರಿಗೆ ಗೆಲ್ಲಿಸ್ತಾ ಇಲ್ಲ. ಅವ್ರದ್ದು ಆ ಡಿಗ್ನಿಟಿ ಐತಾನೆ ಅಂತಾನೆ, ಡಿಗ್ನಿಟಿ ಇರೋದ್ರಿಂದ ಅವರು ಲೋಕಸಭಾ ಸಂಸದರಾಗವ್ರೆ ಹೊರತು ಇವನಿಗೆ ಹತ್ತು ವರ್ಷಕ್ಕೆ ಈಗ ರಿಟೈರ್ಡ್ ಮಾಡೋರೆ. ಇನ್ನು ನೆಕ್ಸ್ಟು ವಾಚ್ಮ್ಯಾನ್ದೆಲ್ಲ ಯಾವ ಸೆಕ್ಯೂರಿಟಿ ಗಾರ್ಡರು ಬಿ ಜೆ ಪಿ ಆಫೀಸಲ್ಲಿ ಇವ್ನಿಗೆ ಕೊಡೋದು ನೈತಿಕತೆಯೇ ಇಲ್ಲ. ಯಾಕಂದರೆ ಇವ್ರದ್ದೇ ಒಂದು ಬಣ ಆಗ್ಬಿಡುತ್ತೆ. ಬಸನಗೌಡ ಯತ್ನಾಳು, ಈ ಅನಂತ್ ಕುಮಾರ್ ಹೆಗ್ಡೆ, ಈಶ್ವರಪ್ಪ, ಇವೆಲ್ಲ ಇವರೆಲ್ಲ ಇದು ಮಾಡೋರಲ್ಲ. ಅದಕ್ಕೆ ಇವ್ರಿಗೆ ಯಾರಿಗೂ ಟಿಕೆಟೇ ಕೊಟ್ಟಿಲ್ಲಲ್ಲ. ಎಲ್ಲಿ ಕೊಟ್ಟವ್ರೆ ಟಿಕೆಟ್ ಇವ್ರಿಗೆ, ಏನಕ್ಕೆ ಕೊಟ್ಟವ್ರೆ? ಇವ್ರ ಬಾಯಿ ಮುರುಕರು, ಬಾಯಿ ಸರಿ ಇಲ್ಲ ಇವ್ರದ್ದು ಅಂತ ಅಂದ್ಬಿಟ್ಟು ಇವ್ರಿಗೆ ವಿಶೇಷವಾಗಿ ಇವ್ರಿಗೆ ಬಿ ಜೆ ಪಿನೇ ಇವ್ರಿಗೆ ಗೇಟ್ ಪಾಸ್ ಕೊಟ್ಟೈತೆ. ಸುಮ್ಮನೆ ಬಿ ಜೆ ಪಿ ಹಿಂದುತ್ವ ಅಂತ ಅಂದ್ಬಿಟ್ಟು ಇವ್ರು ಮಾತಾಡ್ತವ್ರೆ ಹೊರತು ಯಾವುದು ಇವ್ರು ಮಾತಾಡೋಕ್ಕೆ ನೈತಿಕತೆನೇ ಇಲ್ಲ. ಮುಸ್ಲಿಮ್ಸ್ಗಾಗಲಿ ಯಾರಿಗಾಗಲಿ ಯಾರಿಗೆ ಯಾರಿಗೆ ಏನಕ್ಕೆ ಮಾತಾಡಿ, ಇವ್ರ ಕೊಡುಗೆ ಏನೈತೆ ಹತ್ತು ವರ್ಷದಿಂದ ಏನು ಮಾಡ್ಬಿಟ್ಟವ್ರೆ? ಒಂದು ಐವತ್ತು ಸಾವಿರ ಜನಕ್ಕೆ ಕೆಲಸ ಕೊಡ್ಸೋಣ, ಒಂದು ಲಕ್ಷ ಜನಕ್ಕೆ ಸರ್ಕಾರಿ ಕೆಲಸ ಕೊಡ್ಸೋಣ, ಇಲ್ಲ ಒಂದು ಐದು ಲಕ್ಷ ಪೆನ್ಷನ್ಗಳು ಮಾಡ್ಸೋಣ, ಇಲ್ಲ ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಹಲವಾರು ಯೋಧರು ಯೋಧರುಗಳವ್ರೆ, ಅವ್ರು ಕರ್ಕೊಂಡು ಬಂದು ಒಂದು ಫ್ಲಾಗ್ ಹಾಸ್ಟಿಂಗ್ ಮಾಡ್ಸೋಣ. ಇವನು ಇವ್ನ್ದು ಏನೈತೆ ಕೊಡುಗೆ ಅಂತ ಇವನು ಹೇಳ್ತಾನೆ. ಇವನಿಗೂ ಅದಕ್ಕೂ ಸಂಬಂಧ ಇಲ್ಲ. ಈ ತಾಯಿ ಚಾಮುಂಡೇಶ್ವರಿ ನಾಡಹಬ್ಬ ಇರೋದ್ರಿಂದ ಯದುವೀರು ಅಂಶ ಪ ಪರಂಪರಾ ಒಬ್ಬ ಪುಡಿ ಹೇಳೋ ಮೇಲೆ ಇವ್ರದ್ದು ಏನು ಲೆಕ್ಕಕ್ಕಿಲ್ಲ, ಎಲ್ಲ ಕೌಂಟ್ಲೆಸ್ ಇದು ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಸರ್ಕಾರ ಇದಕ್ಕೆ ಏನು ಹೆಜ್ಜೆ ಇಟ್ಟೈತೆ ಇದಕ್ಕೆ ಅಭಿ ಅಭಿನಂದಿಸ್ತೀನಿ ನಾನು. ಒಂದು ಎರಡನೇದು ಅಂತಂತಾರೆ, ಗುರ್ತಿಸ್ಬಿಟ್ಟು ಯಾರು ಏನಾರು ಅವ್ರ ಸರ್ಕಾರ ಎಷ್ಟೇ ಒಂದು ಇದು ಮಾಡ್ಕೊಳ್ಳಿ ಅದು ಬರೋಲ್ಲ. ತಾಯಿ ಚಾಮುಂಡೇಶ್ವರಿ ಮನಸ್ಸಲ್ಲಿ ಬಂದು ಇದು ಆ ಬಾನು ಮುಷ್ತಾಕ್ ಅವ್ರಿಗೆ ಕರೆಕ್ಟ್ ಒಂದು ವಿಶೇಷವಾಗಿ ಒಂದು ಆಹ್ವಾನ ಹೋಗೈತೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಈ ಪ್ರತಾಪ್ ಸಿಂಹನ್ಗೆ ಮಾಡೋಕ್ಕೆ ಕೆಲಸ ಇಲ್ದೇ ಬಾನು ಮುಷ್ತಾಕ್ ಅವ್ರಿಗೆ ಯಾಕೆ ಕರೆದ್ರು, ಅವ್ರಿಗೆ ಏನಕ್ಕೆ ಕರೆದ್ರು ಅಂತ ಅಂದ್ಬಿಟ್ಟು ಇವೆಲ್ಲ ವಿಷಯಗಳು ಈ ತಾಯಿ ಚಾಮುಂಡೇಶ್ವರಿ ಯಾಕಂದರೆ ನಾಡು ದೇವತೆ ಇರೋದ್ರಿಂದ ಈ ಮೈಸೂರು ದಸರಾ ಹಬ್ಬನ ಒಂದು ನಾಡಹಬ್ಬ ಥರ ಆಚರಿಸ್ಬೇಕು ಹೊರತು ಇವೆಲ್ಲ ಟೀಕೆ ಟಿಪ್ಪಣಿ ಮಾಡಬಾರ್ದು. ಪಕ್ಷಾತೀತವ ಜಾತ್ಯತೀತವ ಇದು ಹಬ್ಬ ನಡೆಯೋದ್ರಿಂದ ಯಾವುದೇ ಒಂದು ಗೊಂದಲ ಇಲ್ಲದೇ ಮಾಡಬೇಕು ಅಂತ ನಾನು ಸಾರ್ವಜನಿಕರಿಗೆ ಒಂದು.